ಜೈ ಭೀಮ್. ಇವತ್ತು ಕಿಟ್ಟಲ್ ಸೈನ್ಸ್ ಕಾಲೇಜಿನ ಕರ್ಮಕಾಂಡ ಅಂದರೂ ತಪ್ಪಾಗಲ್ಲ. ಒಂದು ಮನೆ ವಾತಾವರಣ, ಒಂದು ತಂದೆ ತಾಯಿ ಇದ್ದಾರೆ, ಮಕ್ಕಳಿದ್ದಾರೆ, ಅವ್ರನ್ನ ತಿದ್ದಿ ತೀಡಿ ಈ ಸಮಾಜ ಕಟ್ಟುವಂಥ ಕೆಲಸ ಮಾಡಬೇಕು. ಆದರೆ ಆ ಕಿಟ್ಟಲ್ ಸೈನ್ಸ್ ಕಾಲೇಜಿನ ಏನು ಆಡಳಿತ ಮಂಡಳಿ ಇವತ್ತು ಏನು ಅವನು ಎಂಥದ ಹೆಸರು, ಸ್ಟ್ಯಾನ್ಲಿ ಪೀಟರ್ ಅಂತಕ್ಕಂಥ ವ್ಯಕ್ತಿ, ಇದೇ ವ್ಯಕ್ತಿ ಸ್ಟ್ಯಾನ್ಲಿ ಪೀಟರ್ ಅಂತಕ್ಕಂಥ ವ್ಯಕ್ತಿ ಇವತ್ತು ಆ ಶಾಲೆಯಲ್ಲಿ ಸುಮಾರು SLCಯಿಂದ ಹಿಡಿದು PUC, degree, master degree ಏನೇನು ಅವರು ಪ್ರಿನ್ಸಿಪಲ್ ಆಗೋದಕ್ಕೆ ಏನೇನು ಯೋಗ್ಯತೆ, ಅರ್ಹತಾ ಪತ್ರಗಳು ಬೇಕು, ಅಂಥ ಪತ್ರಗಳನ್ನೆಲ್ಲ ಡೂಪ್ಲಿಕೇಟ್ ಮಾಡ್ಕೊಂಡು 1988ನೇ ಇಸ್ವಿಯಿಂದ ಸರ್ಕಾರದ ಕಣ್ಣಿಗೆ ಮಣ್ಣೆರ್ಚಿ, ಇದು ಏಡೆಡ್ ಸ್ಕೂಲ್ ಆಗಿರೋದ್ರಿಂದ, ಕಾಲೇಜ್ ಆಗಿರೋದ್ರಿಂದ ಸರ್ಕಾರದಲ್ಲೂ ಕೂಡ ಅರ್ಧ ಪಾಲಿದೆ ಸರ್ಕಾರದ ನೌಕರಿ, ಅಂದರೆ ಸ್ಯಾಲ್ರಿಲಿ ಮ್ಯಾನೇಜ್ಮೆಂಟ್ದು ಕೂಡ ಅರ್ಧ ಸ್ಯಾಲ್ರಿ ಮತ್ತು ಗೌರ್ಮೆಂಟ್ದು ಕೂಡ ಅರ್ಧ ಸ್ಯಾಲ್ರಿ ಇರ್ತದೆ.
Aided college.
ಅವ್ರಿಗೆ 2004ರಲ್ಲಿ ಆಡಳಿತ ಸಿಬ್ಬಂದಿ ವರ್ಗ ಇವ್ರನ್ನ ಕ್ವಶನ್ ಮಾಡ್ತದೆ. ಸತ್ಯ ಗೊತ್ತಾಗಿ, ಏ ನೀವೆಲ್ಲ ಡೂಪ್ಲಿಕೇಟ್ ರೆಕಾರ್ಡ್ಸ್ ತಗೊಂಬಂದು ನೀವು ನೌಕರಿ ಸೇರಿದ್ದೀರಿ ಅಂತ. ಅದಾದ ನಂತರ 2006-7ಕ್ಕೆ ಡಿಸ್ಮಿಸ್ ಮಾಡ್ತಾರೆ, ಅಲ್ಲ ಸಸ್ಪೆಂಡ್ ಮಾಡ್ತಾರೆ. ಅದಾದ ನಂತರ ಸಸ್ಪೆಂಡ್ ಮಾಡಾದ್ಮೇಲೆ ಮತ್ತೆ ಅವ್ರನ್ನ ಇದು ಈ ತನಿಖೆಯಲ್ಲಿ ಒಳಪಡಿಸಿದಾಗ ಆ ತನಿಖೆ ಸಾಬೀತಾಗಿ ಅವನ್ನ ಡಿಸ್ಮಿಸ್ ಮಾಡ್ತಾರೆ, ಟರ್ಮಿನೇಟ್ ಮಾಡ್ತಾರೆ. ಟರ್ಮಿನೇಟ್ ಮಾಡಿದ ನಂತರ ಸುಮಾರು ವರ್ಷಗಳ ನಂತರ 2014ಕ್ಕೆ ಮತ್ತೆ ಅವನು ಅದೇನು ಅವ್ರಿಗೆ ಆ ಮಂಕುಬುದ್ಧಿ ಇರ್ತಾನೋ, ಇಲ್ಲಿಗಲ್ ಇದ್ರೂ ಕೂಡ ಇದು ಕರೆಕ್ಟ್ ಇದೆ ಅಂತಕ್ಕಂಥದ್ದನ್ನು ಸಾಬೀತುಪಡಿಸಿ ಅವನಲ್ಲಿ ವೃತ್ತಿ ಮಾಡ್ತಾನೆ. ಬಂಧುಗಳೇ, ಈ ಸಮಾಜಕ್ಕೆ ನಾವು ಹೇಳೋದಿಷ್ಟೇ, ಇವತ್ತು ಒಬ್ಬ SLC ಮಾಡಿರೋನು, PUC ಮಾಡಿರೋನು, degree, MA degree master, PhD ಮಾಡಿರೋರಿಗೆ ಕೆಲಸ ಕಾರ್ಯಗಳಿಲ್ಲ, ಅಳೆದಾಡ್ತಾ ಇದ್ದೀವಿ ನಾವು ಈ ರಾಜ್ಯದಲ್ಲಿ, ವೃತ್ತಿನೇ ಸಿಗ್ತಾ ಇಲ್ಲ. ಅದು ಯಾವುದು ಗೋಲ್ಡ್ ಮೆಡಲಿಸ್ಟ್ಗಳು, ಸ್ಟೂಡೆಂಟ್ಗಳು ವೃತ್ತಿ ಇಲ್ದೆಲ್ಲ ಒದ್ದಾಡ್ತಾ ಇದ್ದೀವಿ. ಇವತ್ತು ಈ ಡೂಪ್ಲಿಕೇಟ್ ಮಾಲೀಕ, ಈ ಡೂಪ್ಲಿಕೇಟ್ ಇವನೇನಿದ್ದಾನೆ ಸ್ಟಾಲಿನ್ ಪೀಟರ್, ಈತ ಇನ್ನೇನು 2 ತಿಂಗಳು 3 ತಿಂಗಳು ರಿಟೈರ್ಡ್ ಆಗೋ ಸ್ಟೇಜ್. ಇಲ್ಲಿವರೆಗೂ ಕೂಡ ಒಂದು ಆಡಳಿತ ಮಂಡಳಿ, ಕಿಟ್ಟಲ್ ಸೈನ್ಸ್ ಕಾಲೇಜಿನ ಆಡಳಿತ ಮಂಡಳಿ ಎತ್ತ ಆ ಪ್ರೆಸಿಡೆಂಟ್ ಮಾರ್ಟಿನ್ ಬುರ್ಗಾಯ್ ಅಂತ ಈತ ವ್ಯಕ್ತಿ ಅಧ್ಯಕ್ಷ, ಈ ಸಂಸ್ಥೆಯ ಅಧ್ಯಕ್ಷ. ಇವನ ತಂತ್ರ ಕುತಂತ್ರಗಾರಿಕೆಯಿಂದ ಇವತ್ತು ಏನು ಜನ ಈ ವಿದ್ಯಾರ್ಥಿಗಳಿಗೆ ಏನು ಇವರು ಇರ್ತಕ್ಕಂಥದ್ದು. ಬಹುಶಃ ಇವತ್ತೇನು ಕಿಟ್ ಇದು ನಮ್ಮ ಸ್ಟ್ಯಾನ್ಲಿ ಕಿಟ್ಲ ಅವ್ರ ಕೈಗೆ ಓದಿದಂಥ ಮಕ್ಕಳುಗಳು ಅವ್ರ ಥರನೇ ಡೂಪ್ಲಿಕೇಟ್ ಮಾರ್ಕ್ಸ್ ಕಾರ್ಡ್ಗಳನ್ನ ಮಾಡ್ಕೊಂಡು ಕೆಲಸ ತಗೊಬೇಕು ಅಂತ ವಿದ್ಯೆನೇ ಕಲಿಸಿರ್ತಾರೆ ಇವರು. ಇನ್ನು ಸಮಾಜನ ಪರಿವರ್ತನೆ ಮಾಡ್ತಕ್ಕಂಥದ್ದು, ಈ ದೇಶವನ್ನ ಒಂದು ಒಳ್ಳೆ ಪ್ರಾಮಾಣಿಕ ದಕ್ಷತೆ ಎಳ್ಕೊಂಡು ಹೋಗುವಂಥ ಕೆಲಸ, ಪ್ರಾಮಾಣಿಕ ಪ್ರಯತ್ನ ಈತ ಮಾಡಿಲ್ಲ. ಯಾಕೆಂದ್ರೆ ಈತ ಬಂದಿರೋ ದಾರಿನೇ ಕಳ್ಳದಾರಿ. ಈ ನಿಟ್ಟಿನಲ್ಲಿ ಏನು ಸ್ಟ್ಯಾನ್ಲಿ ಪೀಟರ್ ಇಂಥ ನೀಚ, ಇಂಥ ಭ್ರಷ್ಟ ಪ್ರಿನ್ಸಿಪಾಲ್ರನ್ನ ಈ ಕೂಡಲೇ ಅವ್ರನ್ನ ಅಮಾನತಿನಲ್ಲಿ ಇಡಿ, ವಿಚಾರಣೆ ಮಾಡಿ ಅಂತಕ್ಕಂಥ ಮಾತನ್ನ ಹೇಳಿ, ನಾವು ಎಜುಕೇಶನ್ ಕಮಿಷನರ್ ಹತ್ರ ಹೋದ್ರೆ ಮಂಜುಶ್ರೀ ಮೇಡಮ್ನವರು ಕಮಿಷನರು ಎಜುಕೇಶನ್ ಕಮಿಷನ್ ಸಂದರ್ಭದಲ್ಲಿ ಅಲ್ಲಿದ್ದಂಥ ನಮ್ಮ ಏನು ಜಂಟಿ ನಿರ್ದೇಶಕರು, ಪ್ರಾದೇಶಿಕ ಕಚೇರಿ ಜಂಟಿ ನಿರ್ದೇಶಕರು ವಿಜಯಲಕ್ಷ್ಮಿ ಮೇಡಮ್ ಇರಬೇಕು.
ಅಡಿಷನಲ್. ಹೌದು.
ಆ ವಿಜಯಲಕ್ಷ್ಮಿ ಮೇಡಮ್ ಅವ್ರ ಹತ್ರ ಹೋಗಿ ಭೇಟಿ ಮಾಡಿದಾಗ ಈ ಲೆಟರ್ನ ಕಳಿಸ್ತಾರೆ ಬಂಧುಗಳೇ. ಈ ಲೆಟರ್ನ ಕಳಿಸಿ ಇದನ್ನ ಪರಿಶೀಲನೆ ಮಾಡಿ ಸೀದಾ ಸೀದಾ ಏನಿದೆ ಆ ಕಾರ್ಯ, ಆ ಮಂಡಳಿ ಏನು ಅವ್ರದ್ದು ಮಂಡಳಿ ಏನಿದೆ, ಆ ಮಂಡಳಿ ಜೊತೆಯಲ್ಲಿ ಅವರು ಶಾಮೀಲಾಗಿ ಅವರು ಡೈರೆಕ್ಟ್
ಪೀಟರ್ ಅವರ ವಿರುದ್ಧ ನಾವು ಧ್ವನಿ ಎತ್ತಾ ಇದ್ದೀವಿ. ಈ ಸ್ಟ್ಯಾನ್ಲಿ ಪೀಟ್ರು ಫೇಕ್ ಆಗಿರ್ತಾರೆ, ಇವರ ಸರ್ಟಿಫಿಕೇಟ್ಸ್ಗಳನ್ನು ಫೇಕ್ಕಿಂತ ಮೊದಲು ನಾಲ್ಕೈದು ಸರಿ ನಾವು ಪ್ರೆಸ್ ಮೀಟ್ಗಳನ್ನು ಮಾಡಿರ್ತೀವಿ. ಆ ಕಾಲೇಜಿನ ಆಡಳಿತ ಮಂಡಳಿ ಅಧ್ಯಕ್ಷರಾಗಿರ್ತಾರೆ ಇವರು
ಬುರ್ಗಾಯಿ.
ಬೋರ್ಗಾಯಿ, ಮಾರ್ಟಿನ್ ಬೋರ್ಗಾಯಿ ಅಂತ ಹೇಳಿ. ಇವ್ರಿಗೂ ಸುಮಾರು ಸರಿ ನಾವು ಭೇಟಿಯಾಗಿರ್ತೀವಿ. ಇದೊಂದು ಕಡೆ ಇರಲಿ ಬಂಧುಗಳೇ, ನಾವು ಉನ್ನತ ಶಿಕ್ಷಣ ಇಲಾಖೆ ಮಿನಿಸ್ಟರ್ಗಳಿಗೆ ನಾವು ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಅದ್ರ ಜೊತೆಗೆ ಅವರಿಗೂ ಕೂಡ ನಾವು ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಎಲ್ಲ ಮೈನಾರಿಟಿ ಮಿನಿಸ್ಟರ್ಗೂ ಕಂಪ್ಲೇಂಟ್ ಕೊಟ್ಟಿರ್ತೀವಿ, ಎಜುಕೇಶನ್ಗೂ ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಅಲ್ಲಿಂದ ಏನ್ ಮಾಡ್ತಾರೆ, ಎಲ್ಲ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಲೆಟರ್ ಫಾರ್ವರ್ಡ್ ಮಾಡ್ತಾರೆ. ಅಲ್ಲಿಂದ ಲೆಟರ್ ಫಾರ್ವರ್ಡ್ ಮಾಡಿದ್ರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ನೇರವಾಗಿ JD ಮೇಡಮ್ಗೆ, ಧಾರವಾಡಗೆ JDಗೆ ಕಳಿಸ್ತಾರೆ. ನೀವು ಇದ್ರ ಬಗ್ಗೆ ತನಿಖೆ ಮಾಡಿ ಕ್ರಮ ತಗೊಳ್ಳಿ. ಕೂಡ ಸರ್ ಅವರು ಈ ಸ್ಟ್ಯಾನ್ಲಿ ಪೀಟರ್ ಜೊತೆಗೆ ಶಾಮೀಲಾಗಿರ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಗ್ತಾ ಇದೆ. ಇದರಲ್ಲಿ ಅವರು ಮನ್ಸು ಮಾಡಿದ್ರೆ ಕೂಡಲೇ ಸಸ್ಪೆಂಡ್ ಮಾಡ್ಬೋದಾಗಿತ್ತು. ಇನ್ನೊಂದು, ಅವ್ರು ಏನಂತಾರೆ ಅಂದ್ರೆ, ನಮ್ಮ ಕೈಯಲ್ಲಿ ಸಸ್ಪೆಂಡ್ ಮಾಡೋದು ಅಥವಾ ದಾಖಲಾತಿ ತರಿಸೋದು ಅಥವಾ ಪರಿಶೀಲನೆ ಮಾಡೋದು ಅಥವಾ ತನಿಖೆ ಮಾಡೋದು ಅಧಿಕಾರ ಇಲ್ಲ, ನಮ್ಗೆ ರೈಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ನೇರವಾಗಿ ಆ ಕರೀಮುನ್ನಿಸಾರ್ ಅವರು ನಮ್ಮ ಜೊತೆಗೆ ವಾದ ಮಾಡ್ತಾರೆ. ಈಗ ನಿಮಗೆ ಪರಿಶೀಲನೆ ಮಾಡಿ ತನಿಖೆ ಮಾಡಿ ಅಧಿಕಾರ ಅದು ಮಾಡೋದಿಕ್ಕೆ ಅಧಿಕಾರ ಇಲ್ಲ ಅಂದರೆ ನೀವು ಗ್ರಾಂಟ್ ಅನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನೀವು ಇಡೀ ಕಾಲೇಜಿಗೆ ಗೌರ್ಮೆಂಟ್ ಕಡೆಯಿಂದ ಏನ್ ಗ್ರಾಂಟ್ ಹೋಗ್ತಾ ಇದೆಯೋ ಆ ಗ್ರಾಂಟ್ ಕೂಡಲೇ ತಾವು ನಿಲ್ಲಿಸಬೇಕಾಗ್ತದೆ. ಶೀಘ್ರದಲ್ಲೇ ನಾವು ಏನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆ ಕಂಪ್ಲೇಂಟ್ ಪರವಾಗಿ ಪರಿಶೀಲನೆ ಮಾಡಿ ಸ್ಟ್ಯಾನ್ಲಿ ಪೀಟರ್ಗೆ ನೀವು ಸಸ್ಪೆಂಡ್ ಮಾಡಲಿಲ್ಲ, ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡಿರಲಿಲ್ಲ, ಅಥವಾ ಅವ್ರಿಗೆ ರಿಕವರಿ ಏನ್ ಇಷ್ಟು ವರ್ಷದಿಂದ ಏನ್ ಪೇಮೆಂಟ್ ಕೊಟ್ಟಿದ್ದೀರಾ ಆ ರಿಕವರಿ ಕ್ರಮ ನೀವು ತಗೊಂಡಿಲ್ಲ ಅಂದ್ರೆ ನಾವು ಉನ್ನತ ಶಿಕ್ಷಣ ಇಲಾಖೆ, ಧಾರವಾಡ JD, ಆಮೇಲೆ ಅಲ್ಲಿ ಇರ್ತಕ್ಕಂತಹ ಸ್ಟ್ಯಾನ್ಲಿ ಪೀಟ್ರು ಬರ್ಗೈ ರವರ ವಿರುದ್ಧ ಉಗ್ರ ಹೋರಾಟ ಮಾಡಲು ನಾವು ಮುಂದಾಗಿದ್ದೀವಿ ಬಂಧುಗಳೇ.